ಹಾಯ್ ಸ್ನೇಹಿತರೆ, welcome back. Hope you all are doing good. ಈ ಒಂದು ವಿಡಿಯೋದಲ್ಲಿ ನಮ್ಮ ಎಂಟನೇ ತರಗತಿಯ ಕನ್ನಡ ವ್ಯಾಕರಣದ ಡಿಸ್ಕಷನನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇವತ್ತು ನಾವು ಐದನೇ ಪಾಠದ ಹಿಂದ್ಗಡೆ ಬಂದಿರತಕ್ಕಂಥ ಗ್ರಾಮರನ್ನು ನೋಡ್ತಾ ಇರೋದು ಇಲ್ಲಿ. If you are visiting our channel for the first time, kindly subscribe and also click on the bell icon for the future notification. ಮೊದಲು ನಾವು ಪದಗಳ ಅರ್ಥಗಳನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈ ಒಂದು ಪಾಠದ ಲೇಖಕರಾಗಿರ್ತಕ್ಕಂಥ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವ್ರ ಬಗ್ಗೆ ಕೂಡ ತಿಳ್ಕೊಬೇಕಾಗ್ತದೆ. ಯಾಕಂದರೆ ಎಕ್ಸಾಮಲ್ಲಿ ಸಾಹಿತ್ಯ ಅಂತ ಕನ್ಸಿಡರ್ ಮಾಡಿದಾಗ ಇವರು ಕೂಡ ಇಂಪಾರ್ಟೆಂಟ್ ಆಗ್ತಾರೆ, ಪ್ರಶ್ನೆಗಳನ್ನು ಕೇಳೋ ಚಾನ್ಸಸ್ ಇರ್ತದೆ. ಸೊ ಸದ್ಯಕ್ಕೆ ಅವ್ರ ಬಗ್ಗೆ ಸ್ವಲ್ಪ ಕಿರು ಪರಿಚಯನ ಮಾಡ್ತಾ ಹೋಗೋಣ. Masti Venkatesh Iyengar is our heading. ಇವರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಬಿರುದು ಇತ್ತಂದರೆ ಸಣ್ಣ ಕತೆಗಳ ಜನಕ ಅಂತೇಳಿ ಕರೀತಾ ಇದ್ರು. ಸಣ್ಣ ಕತೆಗಳ ಜನಕ, ಕನ್ನಡ ಸಾಹಿತ್ಯ ಲೋಕದಲ್ಲೇ ಅತ್ಯಂತ ಫೇಮಸ್ ಆಗಿರ್ತಕ್ಕಂಥ ವ್ಯಕ್ತಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಜನಕ ಅಂದರೆ ಏನು, ಇದನ್ನು ಕೂಡ ನೆನಪಿಟ್ಕೋರಿ. ಜನಕ ಅಂದರೆ ತಂದೆ ಅಥವಾ ಪಿತಾಮಹ, ರೈಟ್. ಈ ಸಣ್ಣ ಕತೆಗಳು ಯಾರ ಒಂದು ಕಾಲದಲ್ಲಿ ಅಥವಾ ಯಾರಿಂದ ಒಂದು ಅಭಿವೃದ್ಧಿ ಕಾಂತು ಅತ್ಯ ಅತ್ಯಂತ ಫೇಮಸ್ ಆಗಿ ಕಂಡು ಬಂತು ಅಂತ ನೋಡಿದರೆ ಮಾಸ್ತಿ ಅವರಿಂದ. ಅದಕ್ಕೋಸ್ಕರ ಇವರಿಗೆ ಆ ಒಂದು ಸಣ್ಣ ಕತೆಗಳ ಜನಕ ಅಂತಕ್ಕಂಥ ಬಿರುದು ಕೂಡ ಬಂತು. ನೆಕ್ಸ್ಟ್ ಇವರ ಕಾವ್ಯನಾಮದ ರಿಲೇಟೆಡ್ ಕೂಡ ಎಕ್ಸಾಮಲ್ಲಿ ಕೇಳ್ತಾರೆ. ಇವರ ಕಾವ್ಯನಾಮ ಬಂದ್ಬಿಟ್ಟು ಶ್ರೀನಿವಾಸ. ಓಕೆ, the Ra Bendre ಅವರ ಕಾವ್ಯನಾಮ ಏನಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ. The Ra Bendre ಅವರ ಕಾವ್ಯನಾಮ. ನೆಕ್ಸ್ಟ್ ಇವರು ಹುಟ್ಟಿರ್ತಕ್ಕಂಥದ್ದು ಕೋಲಾರ ಜಿಲ್ಲೆಯ ಮಾಸ್ತಿ. ಹಾಗೆ ದಿನಾಂಕ ನೋಡ್ತಾ ಹೋದರೆ ಆರು ಆರು ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಇವರು ಜನಿಸಿರ್ತಕ್ಕಂಥದ್ದು. ಇವರು ಕೇವಲ ಸಾಹಿತಿಗಳು ಮಾತ್ರ ಆಗಿರಲಿಲ್ಲ, ಇದ್ರ ಜೊತೆಗೆ ಮೈಸೂರು ಸಿವಿಲ್ ಪರೀಕ್ಷೆ ಪರೀಕ್ಷೆಯಲ್ಲಿ ಮೊದಲ ಸ್ಥಾನ ಪಡೆದು ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೂಡ ಕಾರ್ಯವನ್ನು ನಿರ್ವಹಿಸಿರ್ತಾರೆ. ಓಕೆ, ಕೆಲವೊಬ್ಬರಿಗೆ ಕೇವಲ ಇವರು ಸಾಹಿತಿ ಮಾತ್ರ ಅನಿಸಿರ್ತದೆ, that is wrong. Along with that he is also an a civil servant. Mysuru civil service ಪರೀಕ್ಷೆ ಬರೆದ್ಬಿಟ್ಟು ಪಾಸ್ ಆಗಿರ್ತಕ್ಕಂಥ ವ್ಯಕ್ತಿ ಇವರಾಗಿರ್ತಾರೆ. ಈ ನಮ್ಮ ಮಾಸ್ತಿ ಹಲವಾರು ಅಥವಾ ವಿವಿಧ ಪ್ರಕಾರದ ಕೃತಿಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಪ್ರಮುಖವಾಗಿ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಗೌತಮಿ ಹೇಳಿದ ಕತೆ ಒಂದು, ಹಾಗೆ ಕುಚೇಲನ ಭಾಗ್ಯ, ಸಾರಿಪುತ್ರನ ಕೊನೆಯ ದಿನಗಳು, next Chikkaveera Rajendra. This is very important. Okay, ಈ ಎಲ್ಲ ಕೊಟ್ಟಿರ್ತಕ್ಕಂಥವುಗಳಲ್ಲಿ ಚಿಕ್ಕವೀರ ರಾಜೇಂದ್ರ ಅಂತಕ್ಕಂಥ ಕೃತಿ ಏನದಲ್ಲ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಯಾಕಪ್ಪ ಇದು ಇಷ್ಟು ಇಂಟು ಇಂಪಾರ್ಟೆನ್ಸ್ ಪಡ್ಕೊಂಡಿರ್ತಕ್ಕಂಥದ್ದು ಅಂತ ನೋಡಿದರೆ ಇದೇ ಒಂದು ಕೃತಿಯವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿರ್ತಕ್ಕಂಥದ್ದು. ಯಾವುದು? ಜ್ಞಾನಪೀಠ ಪ್ರಶಸ್ತಿ ಲಭಿಸಿರ್ತಕ್ಕಂಥದ್ದು. ಯಾವಾಗ ಅವರಿಗೆ ಈ ಪ್ರಶಸ್ತಿ ದೊರೆಯಿತು ಅದನ್ನು ಕೂಡ ನೆನಪಿಟ್ಕೊಳ್ಳಿ. ಇದು ದೊರೆತಿರ್ತಕ್ಕಂಥದ್ದು ಹತ್ತೊಂಬತ್ತು ನೂರ ಎಂಬತ್ತೇಳರ ಸಮಯದಲ್ಲಿ. ಓಕೆ, ಸೊ ಇದಿಷ್ಟು ನಮ್ಮ ಮಾಸ್ತಿಯವರ ಬಗ್ಗೆ ಆಗಿರ್ತಕ್ಕಂಥ ಕಿರು ಪರಿಚಯ. ನೆಕ್ಸ್ಟ್ ಆ್ಯಸ್ ಯೂಶ್ವಲ್ ಇವಾಗ ನಾವು ಪದಗಳ ಅರ್ಥಗಳನ್ನು ನೋಡ್ತಾ ಹೋಗೋಣ. ಸೊ ಮೊದಲನೇ ಪದ ಏನು ಕೊಟ್ಟಿದ್ದಾರೆ? ಆನ್ಮ ಅಂತೇಳಿ ಕೊಟ್ಟಿದ್ದಾರೆ. ಈ ಪದದ ಅರ್ಥ ಒಡೆಯ ಹಾಗೂ ಸ್ವಾಮಿ ಅಂತೇಳಿ ಬರ್ತದೆ. ಒಡೆಯ ಅಂದರೆ ಯಾರು? ನಮ್ಮ ಈ ದಿಗ್ಗಜರು ಫಿಲ್ಮಲ್ಲಿ ನೀವು ಅಂಬರೀಷನ ನೋಡಿರ್ತೀರಲ್ಲ, ಅವರೇ ಒಡೆಯ. ಓಕೆ, ಸೊ ಈ ಎರಡು ಪದಗಳನ್ನು ಹೊರತುಪಡಿಸಿದರೆ ಮತ್ಯಾವ ಪದಗಳನ್ನು ಬಳಕೆ ಮಾಡ್ಕೋಬೋದು ಅಂತ ನೋಡಿದರೆ ನಾವು ಧನಿ ಅಂತ ಕೂಡ ಕರಿಬಹುದು. ಧನಿ ಜೊತೆಗೆ ಮಾಲೀಕ, ಮಾಲೀಕ, ಪ್ರಭು, ಪ್ರಭು, ಯಜಮಾನ. ಸೊ ಇವೆಲ್ಲವೂ ಏನಾಗಿದಾವಪ್ಪ? Alternative names, synonyms for the ಒಡೆಯ. ಓಕೆನಾ? ನೆಕ್ಸ್ಟ್ ವಿಭು ಅಂತ ಕೂಡ ಕರೀತಾರೆ, ಇದು ಇಂಪಾರ್ಟೆಂಟ್ ಆಗ್ತದೆ, ನೆನಪಿಟ್ಕೊಳ್ಳಿ, ವಿಭು. ಎರಡನೇ ಪದ ಆಶಿಸು. ಆಶಿಸು ಅಂದರೆ ಏನು? ಬಯಸುವುದು. ನಮಗೆ ಹಿರಿಯರೆಲ್ಲ ಏನಂತ ಆಶೀರ್ವಾದ ಮಾಡ್ತಾರೆ? ನೀವು ಬೇಗನೆ ಒಂದು ನೌಕರಿಯನ್ನು ಪಡೆದುಕೊಳ್ಳಪ್ಪ. ಏನದು ಅವರು ಬಯಸ್ತಕ್ಕಂಥದ್ದು ಅಥವಾ ಅವರು ಆಶಿಸ್ತಕ್ಕಂಥದ್ದು, ಈ ರೀತಿಯಾಗಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಉದ್ಗಾತ್ರ ಅಂದರೆ ಋತ್ವಿಜ ಅಥವಾ ಯಜ್ಞದಲ್ಲಿ ಸಾಮಗಾನವನ್ನು ಹಾಡುವವರಿಗೆ ನಾವು ಉದ್ಗಾತ್ರ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಎನಿತು ಅಂದರೆ ಎಷ್ಟು. ಎಷ್ಟು ಅಂದರೆ ಇಂಗ್ಲೀಷಲ್ಲಿ how much, right? ಎನಿತು. ಮುಂದಿನ ಪದ ಎಸಗಲಿ. ಎಸಗಲಿ ಅಂದರೆ ಆಶೀರ್ವದಿಸಲಿ. ನೆಕ್ಸ್ಟ್ ಕವಿ. ಕವಿ ಅಂದರೆ ಆವರಿಸೋದು. ನೀವು ಎಕ್ಸಾಂಪಲ್ ಏನು ಹೇಳಬೇಕಪ್ಪ ಅಂದರೆ ಅದಕ್ಕೆ ಮೋಡ ಕವಿದ ವಾತಾವರಣ ಅಂತ ಹೇಳ್ತಾರೆ, ರೈಟ್? ಮೋಡ ಕವಿದ ವಾತಾವರಣ ಏನಂಗಂದರೆ ಮೋಡ ಆವರಿಸಿಕೊಂಡಿರ್ತಕ್ಕಂಥ ವಾತಾವರಣ. ಸೊ ಕವಿ ಅಂದರೆ ಆವರಿಸಿಕೊಳ್ಳು. ಅದನ್ನು ಹೊರತುಪಡಿಸಿದರೆ ಮುತ್ತು ಅಂತಕ್ಕಂಥದ್ದು ಕೂಡ ಬರ್ತದ. ನೆಕ್ಸ್ಟ್ ಬರ್ತಕ್ಕಂಥದ್ದು ಕಾನನ. ಕಾನನ ಬಗ್ಗೆ ಆಲ್ರೆಡಿ ನಾವು ಒಂದನೇ ಪಾಠದ ಹಿಂದ್ಗಡೆ ಅಧ್ಯಯನ ಮಾಡಿದ್ದೀವಿ, ಇಲ್ಲೂ ಅದೇ ರಿಪೀಟ್ ಆಗಿದೆ. ಕಾಡು ಆಗಿರಬಹುದು, ಅರಣ್ಯ ಆಗಿರಬಹುದು, ಜೊತೆಗೆ ನಾನು ಹೇಳೋರಂಗೆ ಕಾಂತಾರ, ರೈಟ್? ಕಾಂತಾರ ಅಂದರೂ ಕೂಡ ಅರಣ್ಯ. ಮುಂದಿನ ಪದ ಚೇತನ ಅಂದರೆ ಶಕ್ತಿ ಅಥವಾ ಚೈತನ್ಯ. ತರಗು ಅಂದರೆ ಕುಂದುವಿಕೆ. This is very important, ಕೇಳಬಹುದು. ತರಗು ಪದದ ಅರ್ಥವನ್ನು ನೆನಪಿಟ್ಕೊಳ್ಳಿ. I will put a star mark for this. ಕುಂದುವಿಕೆ ಅಂದರೆ ಡಿಕ್ರೀಸ್ ಆಗುವುದು. ಕುಂದುವಿಕೆ ಅಂದರೆ ಏನು? ಡಿಕ್ರೀಸ್. ಸೊ ಎಕ್ಸಾಂಪಲ್ ಯಾವ ರೀತಿ ಹೇಳ್ಬೋದಪ್ಪ ಇದಕ್ಕೆ? ವಯಸ್ಸಾದ ನಂತರ ನಮ್ಮ ಮುಖದಲ್ಲಿನ ಕಾಂತಿಯು ಕುಂದುತ್ತಿದೆ ಅಂತೀವಲ್ಲ, that is the ಕುಂದುವಿಕೆ. ಮುಂದಿನ ಪದ ಇರುಳು. ಇರುಳು ಅಂದರೆ ರಾತ್ರಿ, ನೈಟ್, ರೈಟ್? ನೈಟ್. ಇವನ್ ಕತ್ತಲು ಕೂಡ ಅಂತೇಳಿ ಹೇಳಬಹುದು, ಕತ್ತಲು ಅಥವಾ ಅಂಧಕಾರ. ತುಡುಕಿ ಅಂತಿದೆ. ತುಡುಕಿ ಅಂದರೆ ಕಸಿದುಕೊಂಡ ಅಥವಾ ಕಿತ್ತುಕೊಳ್ಳು. ತೊಳಲು ಅಂದರೆ ಚಿಂತೆ ಮಾಡು. ಓಕೆ, ನಿಮ್ಗೆ ಗೊತ್ತಿದೆ ಅನ್ಕೋತೀನಿ ಇದು. ತೊಳಲು ಅಂದರೆ ಚಿಂತೆ ಮಾಡು ಅಥವಾ ಶ್ರಮ ಪಡು. ಪರಿಪಾಲಿಸು ಅಂದರೆ ರಕ್ಷಣೆ ಮಾಡು ಅಥವಾ ಕಾಪಾಡು. ನೆಕ್ಸ್ಟ್ ಬರ್ತಕ್ಕಂಥದ್ದು ಬೇಹು. ಬೇಹುಗಾರಿಕೆ ಅಂತ ಹೇಳ್ತೀವಲ್ಲ ನಾವು, ಗುಪ್ತಚರ ಇಲಾಖೆ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಿರತಕ್ಕಂಥದ್ದು. ಬೇಹು ಅಂದರೆ ಗುಪ್ತಾಚರ. ಮಂಕು ಅಂತ ಬಂದರೆ ಭ್ರಾಂತಿ. ವಿನೋದ ಅಂದರೆ ಹಾಸ್ಯ, ಉತ್ಸುಕತೆ, ಹ್ಯಾಪಿನೆಸ್ ಅಂತ ಏನು ಹೇಳ್ತೀವಲ್ಲ ನಾವು, that is the one, happiness. ಓಕೆನಾ? ವೃಂದ ಅಂದರೆ ಸಮೂಹ, ಗುಂಪು, ಗ್ರೂಪ್, ರೈಟ್? ಗ್ರೂಪ್. ಸಂದೇಹ ಅಂದರೆ ಅನುಮಾನ. ನೆಕ್ಸ್ಟ್ ಸತಿ ಬಗ್ಗೆ ಇಂಪಾರ್ಟೆಂಟ್ ಆಗ್ತದೆ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಹೆಂಡತಿ. ಇವುಗಳನ್ನು ಹೊರತುಪಡಿಸಿದರೆ ನಾವು ಬೇರೆ ಯಾವ ಒಂದು ಪದಗಳನ್ನು ಬಳಕೆ ಮಾಡಬಹುದು ಅಂದರೆ ಪತ್ನಿ ಅಂತ ಹೇಳಬಹುದು, ಭಾರ್ಯೆ ಅಂತ ಅನ್ನಬಹುದು, ಅರ್ಧಾಂಗಿ ಅನ್ನಬಹುದು, ಅರ್ಧಾಂಗಿ. ನೆಕ್ಸ್ಟ್ ಮಡದಿ ಅನ್ನಬಹುದು, ಕಳತ್ರ ಅನ್ನಬಹುದು, ಕಳತ್ರ. ಓಕೆ, ತುಂಬಾ ಇಂಪಾರ್ಟೆಂಟ್, ಕೇಳಬಹುದು, ಯಾವ್ದು ಬೇಕಾದರೂ ನೆನ್ಪಿಟ್ಕೋಬೇಕು ಈ ಎಲ್ಲ ಪದಗಳನ್ನು. ಸಲುಹು ಅಂತಂದರೆ ಕಾಪಾಡೋದು, ಸುತೆ ಅಂದರೆ ಮಗಳು, ವೆರಿ ಇಂಪಾರ್ಟೆಂಟ್, ಇದನ್ನು ಕೂಡ ನೆನಪಿಟ್ಕೊಳ್ಳಿ. ಸುತೆ ಅಂದರೆ ಮಗಳು. ಮತ್ತು ಬೇರೆ ಯಾವ ಪದಗಳನ್ನು ಬಳಕೆ ಮಾಡಬಹುದು ಮಗಳಿಗೆ? ತನುಜೆ ಅನ್ನಬಹುದು, ತನುಜೆ ಅಥವಾ ಅನುಗಿ, ಅನುಗಿ. ಪುತ್ರಿ, ಪುತ್ರಿ ಅಂದರೆ ಕೂಡ ಮಗಳು, ನಿಮ್ಗೆ ಗೊತ್ತಿದೆ ಇದೆಲ್ಲ, ರೈಟ್. ನೆಕ್ಸ್ಟ್ ಹವನ ಅಂದರೆ ಹೋಮ ಅಥವಾ ಯಜ್ಞ. ಹಸುಳೆ ಅಂದರೆ ಮಗು, ಹಸುಳೆ ಅಂದರೆ ಮಗು, ವೆರಿ ಇಂಪಾರ್ಟೆಂಟ್. ಸೊ ಇದಾಗಿತ್ತು ಪದಗಳ ಅರ್ಥ. ನೆಕ್ಸ್ಟ್ ಟಾಪಿಕ್, ಈ ಕೆಳಗಿನ ಪದಗಳಿಗೆ ತದ್ಭವ ರೂಪವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ಪದ ಏನು ಕೊಟ್ಟಿದ್ದಾರೆ ಅವರು? ವಿನೋದ. ವಿನೋದ ಪದದ ತದ್ಭವ ರೂಪ ಏನಂತ ನೋಡಿದರೆ ನಾವು ಬಿನೋದ, ವಿನೋದ, ಬಿನೋದ. ಎರಡನೇ ಪದ ಅವ್ರು ಕೊಟ್ಟಿರ್ತಕ್ಕಂಥದ್ದು ದುಃಖ, ದುಃಖ. ಓಕೆ, ಸೊ ಇದಕ್ಕೆ ಸರಿಯಾಗಿರ್ತಕ್ಕಂಥ ತದ್ಭವ ರೂಪ ದುಃಖ. ನೆಕ್ಸ್ಟ್ ಒನ್ ರಾಜ. ರಾಜ ಅಂದರೆ ರಾಯ, ರಾಜ, ರಾಯ. ಕೊನೆಯದಾಗಿ ಬಂದಿರತಕ್ಕಂಥದ್ದು ಕಾರ್ಯ. ಕಾರ್ಯ ಪದದ ತದ್ಭವ ರೂಪ ಕಜ್ಜ, ರೈಟ್, ಕಾರ್ಯ, ಕಜ್ಜ. ಇದರ ನೆಕ್ಸ್ಟ್ ಕೊಟ್ಟಿರ್ತಕ್ಕಂಥ ಟಾಪಿಕ್ ಸಂಧಿಗಳನ್ನು ಬಿಡಿಸಿ ಬರೆಯಿರಿ. ಸೊ ಇಲ್ಲಿ ನಾವು ಕೆಲವೊಂದಿಷ್ಟು ಪದಗಳನ್ನು ಕೊಟ್ಟಿದ್ದಾರೆ. ನಿನ್ನಾನ್ಮ, ಚಕ್ರಾಧಿಪತಿ, ಹರಕೆಯನ್ನು, ಪತಿಯೊಡನೆ ಅಥವಾ ಇಂದುಳುತ. ಸೊ ಏನಾಗಿದೆ ಈ ಒಂದು ಪದಗಳ ಒಂದು ಸಂಧಿ ಅಂತ ನೋಡ್ತಾ ಹೋಗೋಣ. ಮೊದಲಾಗಿ ಇಂದುಳುತ ಅಂತಿದೆ. ಇದನ್ನು ಯಾವ ರೀತಿ ಬಿಡಿಸಿ ಬರಿಬೋದು ನಾವು? ಇಂದು ಪ್ಲಸ್ ಅಳುತ, ರೈಟ್. ಇಂದು ಪ್ಲಸ್ ಅಳುತ ಏನಾಗ್ತದ? ಇಂದಳುತ ಅಂತ ಆಗ್ತದೆ. ಸೊ ಇಲ್ಲಿ ಮೊದಲೇ ಪದದಲ್ಲಿ ಉ ಇದೆ, ಇಲ್ಲಿ ಅ ಇದೆ. ಸೊ ಸಂಧಿ ಕಾರ್ಯ ಯಾವ ರೀತಿಯಾಗಿದೆ ಅಂದರೆ ಇಂದು ಈ ಒಂದು ಅಳುತ ಕೂಡ್ಕೊಂಡ್ಬಿಟ್ಟು ಇಂದಳುತ ಅಂತಾಗಿದೆ. ಉ ಎಂಬತಕ್ಕಂಥ ಪದ, ಉ ಎಂಬತಕ್ಕಂಥ ಅಕ್ಷರ ಬಿಟ್ಟು ಹೋಗಿದೆ. ಅದಕ್ಕೋಸ್ಕರ ಇದು ಯಾವ ಸಂಧಿ ಆಗ್ತದೆ ಅಂದ್ರೆ ಹಿಂದುಳುತ ಅನ್ನೋದು ಲೋಪಸಂಧಿ. ಹಿಂದುಳುತ ಲೋಪಸಂಧಿ ಯಾವ ರೀತಿ ಅಂತ ನಿಮಗೆ ಗೊತ್ತಾಯಿತು, ಓಕೆನಾ. ನೆಕ್ಸ್ಟ್ ಬರ್ತಕ್ಕಂಥದ್ದು ಪತಿಯೊಡನೆ. ಪತಿಯೊಡನೆ ಯಾವ ರೀತಿ ಬಿಡಿಸಿ ಬರೀತೀರಾ ನೀವು? ಪತಿ, ರೈಟ್, ಪ್ಲಸ್ ಒಡನೆ. ಇಲ್ಲಿ ಈ ಕಾರ ಇದೆ, ಇಲ್ಲಿ ಓ ಕಾರ ಇದೆ. ಸಂಧಿ ಕಾರ್ಯ ಆದಾಗ ಏನಾಗಿದೆ? ಯ ಕಾರ ಬಂದಿದೆ. ಎಲ್ಲಿ ನಮಗೆ ಯ ಕಾರ ಮತ್ತು ವ ಕಾರಗಳು ಬರ್ತಾವಲ್ಲ, ಅದನ್ನು ನಾವು ಆಗಮ ಸಂಧಿ ಅಂತ ಅಧ್ಯಯನ ಮಾಡ್ತೀವಿ ಅಂತ ಆಲ್ರೆಡಿ ಗೊತ್ತಾಗಿದೆ, ರೈಟ್. ಸೊ ಅದಕ್ಕೋಸ್ಕರ ಪತಿಯೊಡನೆ ಅಂತಕ್ಕಂಥದ್ದು ಯಕಾರಾಗಮ ಸಂಧಿ. ಇಲ್ಲಿ ಯ ಅಂತಕ್ಕಂಥ ಅಕ್ಷರ ಆಗಮಗೊಂಡಿದೆ. ನೆಕ್ಸ್ಟ್ ಹರಕೆಯನು. ಹರಕೆಯನ್ನು ಯಾವ ರೀತಿ ಬಿಡಿಸಿ ಬರಿಬೋದು ನಾವು? ಹರಕೆ ಪ್ಲಸ್ ಅನು. ಇಲ್ಲಿ ಏಕಾರ, ಇಲ್ಲಿ ಅಕಾರ, ಅಂದರೆ ಪೂರ್ವ ಪದದಲ್ಲಿ ಏಕಾರ ದೊರೀತಾ ಇದೆ, ಉತ್ತರ ಪದದಲ್ಲಿ ಅಕಾರ ಬರ್ತಾ ಇದೆ. ಫೈನಲಿ ಹರಕೆಯನ್ನು ಅಂದಾಗ ಇಲ್ಲಿ ಯಾವ ಕಾರ ಬರ್ತಾ ಇದೆಯಾ? ಯಕಾರ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಈ ಎರಡೂ ಅಕ್ಷರಗಳು ಇದಾವ, ಜೊತೆಗೆ ಯಕಾರ ಕೂಡ ಹೊಸದಾಗಿ ಬಂದದ. ಅದಕ್ಕೋಸ್ಕರ ಇದು ಕೂಡ ಏನಾಗ್ತದ? ಆಗಮ ಸಂಧಿ ಆಗ್ತದ. ಆಗಮ ಸಂಧಿ. ನೆಕ್ಸ್ಟ್ ಚಕ್ರಾಧಿಪತಿ. ಓಕೆ, ಚಕ್ರಾಧಿಪತಿ ಇದನ್ನು ಬಿಡಿಸಿ ಬರೆಯೋಣ ಯಾವ ರೀತಿ ಅಂತ. ಚಕ್ರ ಪ್ಲಸ್ ಅಧಿಪತಿ, ರೈಟ್? ಚಕ್ರ ಪ್ಲಸ್ ಅಧಿಪತಿ. ಸೊ ಪೂರ್ವ ಪದದಲ್ಲಿ ಅಕ್ಷರ ಏನು ಬಂದಿದೆ? ಚಕ್ರ ಅ ಬಂದಿದೆ, ಇಲ್ಲಿ ಅಧಿಪತಿ ಅ ಬಂದಿದೆ. ಸಂಧಿ ಕಾರ್ಯ ಆದಾಗ ಏನಾಗಿದೆ? ಚಕ್ರಾಧಿಪತಿ ಆ ಬಂದಿದೆ. ಸೊ ಈ ರೀತಿಯಾಗಿರ್ತಕ್ಕಂಥ ಸವರ್ಣ ಸ್ವರಗಳು ಬಂದರೆ ಅದನ್ನು ಏನಂತೇಳಿ ಕರಿತೀವಿ ನಾವು? ಸವರ್ಣ ದೀರ್ಘ ಸಂಧಿ ಅಂತೇಳಿ ಕರಿತೀವಿ. ಅದಕ್ಕೋಸ್ಕರ ಚಕ್ರಾಧಿಪತಿ ಅನ್ನೋದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ಸೊ ಇದರ ಬಗ್ಗೆ ನೀವು ಜಾಸ್ತಿ ಬೇಕಾಗಿತ್ತಂದರೆ ಕಂಪ್ಲೀಟ್ Kannada vyakaran ಅಂತ ಒಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಕವರ್ ಮಾಡಿಕೊಟ್ಟಿದ್ದೀನಿ ಎಲ್ಲ ಸಂಧಿಗಳ ಬಗ್ಗೆ. ಇವನ್ ಈ ಸವರ್ಣ ದೀರ್ಘ ಸಂಧಿ ಬಗ್ಗೆ ಡೀಟೇಲ್ ಆಗಿರ್ತಕ್ಕಂಥ ಮಾಹಿತಿ ಇರ್ತದೆ, ನೀವು ನೋಡ್ಕೋಬಹುದು. ನೆಕ್ಸ್ಟ್ ಮುಂದಿನ ಪದ ನಿನ್ನಾನ್ಮ. ಸೊ ಈ ನಿನ್ನಾನ್ಮವನ್ನು ಯಾವ ರೀತಿ ಬಿಡಿಸಿ ಬರಿಬಹುದು? ನಿನ್ನ ಪ್ಲಸ್ ಆನ್ಮ. ಸೊ ಇದೆರಡು ಸೇರಿನಾಯಿತು ನಿನ್ನ ಆನ್ಮ. ಸೊ ಬಿಡಿಸಿ ಬರೆಯಲಿ ಕೇಳ್ಬೋದು, ನೆನಪಿಟ್ಕೊಳ್ಳಿ ಈ ಪದವನ್ನು. ನಿನ್ನಾನ್ಮವನ್ನು ನಿನ್ನ ಪ್ಲಸ್ ಆನ್ಮ ಅಂತೇಳಿ ಬಿಡಿಸಿ ಬರೀಬೇಕು. ಓಕೆನಾ? ನೆಕ್ಸ್ಟ್ ಇರ್ತಕ್ಕಂಥದ್ದು ಆ್ಯಸ್ ಯೂಶುವಲ್ ಸೈದ್ಧಾಂತಿಕ ಭಾಷಾಭ್ಯಾಸ. ಈ ಒಂದು ಪಾಠದ ಹಿಂದ್ಗಡೆ ನಾವು ಕಲಿತಕ್ಕಂಥದ್ದು ಯಾವುದಂತ ನೋಡಿದರೆ ಲಿಂಗಗಳ ಬಗ್ಗೆ, ವಚನಗಳ ಬಗ್ಗೆ, ಹಾಗೆ ವಾಕ್ಯಗಳ ಬಗ್ಗೆ. ಈ ಮೂರು ಟಾಪಿಕ್ಕನ್ನು ಇದರಲ್ಲಿ ಕವರ್ ಮಾಡಿಕೊಟ್ಟಿದ್ದಾರೆ. ಸೊ ಮೊದಲೇ ಹೆಡ್ಡಿಂಗ್ ಏನಿದೆ? ಲಿಂಗಗಳು. ಸಿಂಪಲ್ಲಾಗಿ ಲಿಂಗ ಅಂದರೆ ಏನು? ಗಂಡು, ಹೆಣ್ಣು ಅಥವಾ ನಪುಂಸಕ ಅಂತೇಳಿ ಡಿಫ್ರೆನ್ಷಿಯೇಟ್ ಮಾಡಲಿಕ್ಕೆ ಬಳಸ್ತಕ್ಕಂಥ ವ್ಯಾಕರಣ ಲಿಂಗಗಳು ಆಗಿರ್ತದೆ. ಸೊ ಇಲ್ಲಿ ಕೆಲವೊಂದಿಷ್ಟು ವಾಕ್ಯಗಳನ್ನು ಕೊಟ್ಟಿದ್ದಾರೆ, ಗಮನಿಸಿ. ಮೊದಲೇ ವಾಕ್ಯ ಏನಿದೆ? ಶ್ಯಾಮ ಗಿರೀಶನಿಗೆ ಬುದ್ಧಿ ಹೇಳಿದನು. ಎರಡನೇ ವಾಕ್ಯ, ಗೌರಿ ತನ್ನ ತಂಗಿಗೆ ಪುಸ್ತಕವನ್ನು ಕೊಟ್ಟಳು. ಹಾಗೆ ಕೊನೆಯದಾಗಿ ಆಡು ಸೊಪ್ಪನ್ನು ತಿನ್ನುತ್ತದೆ. ಈ ಮೂರು ವಾಕ್ಯಗಳನ್ನು ಗಮನಿಸಿದಾಗ ಅಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಪದಗಳು ಹೆಣ್ಣು ಅಂತಕ್ಕಂಥದ್ದನ್ನು ಸೂಚಿಸುತ್ತದೆ, ಇನ್ನೂ ಕೆಲವೊಂದಿಷ್ಟು ಪದಗಳು ಗಂಡು ಅಂತಕ್ಕಂಥದ್ದನ್ನು ಸೂಚಿಸುತ್ತದೆ, ಮತ್ತೆ ಕೆಲವೊಂದಿಷ್ಟು ಪದಗಳು ಏನೂ ಅಲ್ಲ, ಈ ಕಡೆ ಗಂಡು ಅಲ್ಲ, ಈ ಕಡೆ ಹೆಣ್ಣು ಅಲ್ಲ ಅಂಥ ಪದಗಳನ್ನು ಸೂಚಿಸುತ್ತದೆ, ರೈಟ್? ಅದಕ್ಕೋಸ್ಕರ ಯಾವುದು ಗಂಡು ಅನ್ನೋದನ್ನು ಸೂಚಿಸ್ತದಲ್ಲ ಅದನ್ನು ನಾವೇನಂತೇಳಿ ಕರಿತೀವಿ ಅಂದರೆ ಪುಲ್ಲಿಂಗ ಅಂತೇಳಿ ಕರಿತೀವಿ. ಗಂಡು ಅಂತಕ್ಕಂಥದ್ದನ್ನು ಸೂಚಿಸುವುದು. ಹೆಣ್ಣು ಅಥವಾ ಹೆಂಗಸು ಅಂತ ಯಾವ ಸೂಚಿಸ್ತದಲ್ಲ ಅದನ್ನು ನಾವು ಸ್ತ್ರೀಲಿಂಗ ಅಂತೇಳಿ ಕರಿತೀವಿ. ಸ್ತ್ರೀಲಿಂಗ. ಗಂಡು ಅಥವಾ ಹೆಣ್ಣು ಯಾವುದು ಡಿಫ್ರೆನ್ಷಿಯೇಟ್ ಯಾವುದು ಮಾಡೋಕ್ಕಾಗಲ್ಲ, ಅದು ನಥಿಂಗ್ ಬಟ್ ನಪುಂಸಕ ಲಿಂಗ.
ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಪದಗಳಲ್ಲಿ ಯಾವ ಆ ಥರನಾಗಿದ್ದಾವ? Let us see. ಮೊದಲಿಗೆ ನಾನು ಪುಲ್ಲಿಂಗ ಹಾಕೋತೀನಿ ಹೆಡ್ಡಿಂಗ್, ಪುಲ್ಲಿಂಗ. ಈ ಪುಲ್ಲಿಂಗದಲ್ಲಿ ಯಾವ್ಯಾವ ಬರ್ತವೆ? ಒಂದು ಶ್ಯಾಮ ಬರ್ತದೆ. ಶ್ಯಾಮ ಅಂತಕ್ಕಂಥದ್ದು ಗಂಡಸಿನ ಹೆಸರು. ನೆಕ್ಸ್ಟ್ ಗಿರೀಶ. ಸೊ ಇದು ಕೂಡ ಗಂಡಸಿನ ಹೆಸರು. ಅದನ್ನು ಹೊರತುಪಡಿಸಿದರೆ ಮತ್ತೆ ಯಾವ್ದು ಬರ್ತದೆ ಪುಲ್ಲಿಂಗಕ್ಕೆ ಉದಾಹರಣೆಯಲ್ಲಿ? ನಥಿಂಗ್. ಸೊ ಈ ಎರಡು ಪದಗಳು ಪುಲ್ಲಿಂಗ ಅಂತ ಅರ್ಥ ಬಂತು. ನೆಕ್ಸ್ಟ್ ತೆಗೆದುಕೊಳ್ಳೋಣ ಸ್ತ್ರೀಲಿಂಗ. ಸ್ತ್ರೀಲಿಂಗ ಅಂತ ಏನು ಹೇಳಿದೆ ನಾನು? ಹೆಂಗಸು ಅಂತಕ್ಕಂಥ ಅರ್ಥ ಬರೋದು. ಇಲ್ಲಿ ಹೆಂಗಸು ಅಂತ ಯಾವುದನ್ನು ನೋಡ್ಬೋದು ನಾವು? ಗೌರಿ. ಗೌರಿ ಅಂತಕ್ಕಂಥದ್ದು ಒಬ್ಬ ಹೆಣ್ಣು ಮಗಳ ಹೆಸರಾಗಿರ್ತದೆ. ಅದನ್ನು ಹೊರತುಪಡಿಸಿದರೆ ತಂಗಿ. ತಂಗಿ ಕೂಡ ಹೆಣ್ಣು ಮಗಳಿಗೆ ಬಳಕೆ ಮಾಡ್ತಕ್ಕಂಥದ್ದು. ತಮ್ಮ ಗಂಡು ಮಕ್ಕಳಿಗೆ, ತಂಗಿ ಹೆಣ್ಣು ಮಕ್ಕಳಿಗೆ. ಸೊ ಅದಕ್ಕೋಸ್ಕರ ಸ್ತ್ರೀಲಿಂಗ ಅಂತ ಬಂದರೆ ಗೌರಿ ಮತ್ತು ತಂಗಿ ಈ ಕೊಟ್ಟಿರುವ ಪದಗಳಲ್ಲಿ. ನೆಕ್ಸ್ಟ್ ನಾನು ಇನ್ನೊಂದು ಹೇಳಿದೆ, ಯಾವುದು? ನಪುಂಸಕ. ನಪುಂಸಕ ಅಂದ್ರೇನು? ಈ ಕಡೆ ಗಂಡು ಅಲ್ಲ, ಈ ಕಡೆ ಹೆಣ್ಣು ಅಲ್ಲ ಅಂತ. ಸೊ ಕೊಟ್ಟಿರ್ತಕ್ಕಂಥ ಪದಗಳಲ್ಲಿ ಆ ರೀತಿಯಾಗಿರ್ತಕ್ಕಂಥದ್ದು ಯಾವುದಿದೆ? ಆಡು, ಪ್ರಾಣಿಗಳು, ರೈಟ್? ಸೊ ಪ್ರಾಣಿಗಳನ್ನು ನಾವು ಈ ಕೆಟಗರಿ ಹಾಕ್ತೀವಿ. ನೆಕ್ಸ್ಟ್ ಸೊಪ್ಪು. ಸೊಪ್ಪು ಕೂಡ ಏನಾಗ್ತದೆ? ಗಂಡು ಅಲ್ಲ ಹೆಣ್ಣು ಅಲ್ಲ. ಅದಕ್ಕೋಸ್ಕರ ಆಡು ಮತ್ತು ಸೊಪ್ಪು ನಪುಂಸಕ ಲಿಂಗಕ್ಕೆ ಎಕ್ಸಾಂಪಲ್. ಸೊ ಈ ರೀತಿಯಾಗಿ ಕೆಟಗರಿಯನ್ನು ಮಾಡಬೇಕು. ಎಕ್ಸಾಮಲ್ಲಿ ನಿಮಗೆ ಕೊಟ್ಟಿರ್ತಕ್ಕಂಥ ಸಮಯದಲ್ಲಿ ನೀವು ಈಸಿಲಿ ಐಡೆಂಟಿಫೈ ಮಾಡಬೇಕು. ಅದು ಏನಾದರೂ ಗಂಡು ಅಂತಕ್ಕಂಥ ಸೂಚನೆಯನ್ನು ಕೊಡ್ತಾ ಇದೆಯಾ ಅಥವಾ ಹೆಣ್ಣು ಕೊಡ್ತಾ ಇದೆಯಾ ಅಥವಾ ಯಾವುದೂ ಅಲ್ಲ. Three differentiation you have to do. ಅದೇ ಒಂದು ಮಾಹಿತಿಯನ್ನು ಅವ್ರು ಕೊಟ್ಟಿದ್ದಾರೆ ಇಲ್ಲಿ. ಗಂಡಸು ಎಂಬ ಅರ್ಥವನ್ನು ನೀಡುವ ಪದಗಳಿಗೆ ಪುಲ್ಲಿಂಗ ಎಂತಲೂ, ಹೆಂಗಸು ಎಂಬ ಅರ್ಥವನ್ನು ನೀಡುವ ಪದಗಳಿಗೆ ಸ್ತ್ರೀಲಿಂಗ ಎಂತಲೂ, ಗಂಡಸು ಎಂಬ ಅರ್ಥವನ್ನು ಅಥವಾ ಹೆಂಗಸು ಎಂಬ ಅರ್ಥವನ್ನು ನೀಡದೇ ಇರುವ ಪದಗಳಿಗೆ ನಪುಂಸಕಲಿಂಗ ಎಂದು ಕರೆಯುತ್ತಾರೆ. That is what I said so far. Next heading ವಚನಗಳು. ಈ ಕಾನ್ಸೆಪ್ಟ್ ಯಾವಾಗ ಬರ್ತದೆ ಅಂದರೆ ನಮಗೆ ಎಲ್ಲೆಲ್ಲಿ ಕೌಂಟ್ ಎಣಿಕೆ ಮಾಡೋದು ಅವಶ್ಯಕತೆ ಇರ್ತದೆ ಅಂಥ ಸಮಯದಲ್ಲಿ ನಾವು ವಚನಗಳನ್ನು ಬಳಕೆ ಮಾಡ್ತೀವಿ. ಏನು ಹಿಂಗಂದರೆ, ಸೊ ಇಲ್ಲಿ ವಸ್ತುಗಳು ಅಥವಾ ವ್ಯಕ್ತಿಗಳು ಒಂದು ಅಂತ ಇದ್ದರೆ ಒಂದು ಅಂತ ಇದ್ದರೆ ಅದನ್ನು ನಾವು ಏಕವಚನ ಅಂತೇಳಿ ಕರಿತೀವಿ. ಒಂದಕ್ಕಿಂತ ಹೆಚ್ಚು ಅಂತ ಬಂದರೆ ಅದನ್ನು ನಾವು ಬಹುವಚನ. Very simple concept, nothing complicated here. ಒಂದು ಅಂತ ಬಂದರೆ ಏಕವಚನ, ಒಂದಕ್ಕಿಂತ ಹೆಚ್ಚು ಬಂದರೆ ಬಹುವಚನ. ಓಕೆ, ಅದೇ ಒಂದು ಅರ್ಥವನ್ನು ಇಲ್ಲಿ ಅವರು ನೀಡಿರ್ತಕ್ಕಂಥದ್ದು. ಒಂದು ವಸ್ತು ಅಥವಾ ಒಬ್ಬ ವ್ಯಕ್ತಿಯನ್ನು ಸೂಚಿಸುವ ಪದಗಳೇ ಏಕವಚನ, ಒಂದಕ್ಕಿಂತ ಹೆಚ್ಚು ಇರುವ ವಸ್ತು ಅಥವಾ ವ್ಯಕ್ತಿಗಳನ್ನು ಸೂಚಿಸುವ ಪದಗಳೇ ಬಹುವಚನ. ಯಾವ ರೀತಿಯಾಗಿ ಡಿಫ್ರೆನ್ಷಿಯೇಟ್ ಮಾಡಬೇಕು ಏಕವಚನಕ್ಕೆ ಮತ್ತು ಬಹುವಚನಕ್ಕೆ ಅಂತ ಕೆಳಗಡೆ ಕೊಟ್ಟಿದ್ದಾರೆ. ಏಕವಚನದ ನಾಮ ಪ್ರಕೃತಿಗಳಿಗೆ ಅರು, ಉ, ಗಳು, ಅಂದಿರು ಈ ಥರನಾಗಿರ್ತಕ್ಕಂಥವು ಬಂದರೆ ಅದನ್ನು ನಾವು ಬಹುವಚನ ಅಂತೇಳಿ ಕನ್ಸಿಡರ್ ಮಾಡಬೇಕು. ಯಾವ ರೀತಿ ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ. ಸೊ ಮೊದಲೇ ಎಕ್ಸಾಂಪಲ್ ಏನು ತೆಗೆದುಕೊಳ್ಳೋಣ ಅಂದರೆ ಇಲ್ಲಿ ಅರು ಅಂತ ಕೊಟ್ಟಿದ್ದಾರೆ. ಅದಕ್ಕೇನು ಕೊಟ್ಟಿದ್ದಾರೆ? ರಾಜ ಅಂತಕ್ಕಂಥದಕ್ಕೆ ಅರು ಅಂತಕ್ಕಂಥದ್ದು ಸೇರಿಬಿಟ್ಟು ರಾಜರು ಅಂತ ಆಯಿತು. ರಾಜ ಅಂತ ಬಂದರೆ ಒಬ್ಬನೇ ವ್ಯಕ್ತಿ, ಅದು ಏಕವಚನ. ರಾಜರು ಅಂತ ಬಂದರೆ ಬಹಳಷ್ಟು ಜನ, ಅದಕ್ಕೋಸ್ಕರ ಅದು ಬಹುವಚನ. ಸೊ ಈ ರೀತಿ ಅರ್ಥ ಮಾಡ್ಕೋಬೇಕು. ಏಕವಚನ ಅಂದರೆ ಒಂದು, ಬಹುವಚನ ಅಂದರೆ ಬಹಳಷ್ಟು. ನೆಕ್ಸ್ಟ್ ಮರ ಅಂತ ಬಂದರೆ ಏಕವಚನ ಒಂದು, ನೆಕ್ಸ್ಟ್ಗಳು ಅಂತ ಬಂದ ಕೂಡಿಸಿದಾಗ ಮರಗಳು ಅಂತ ಆಯಿತು. ಮರಗಳು ಅಂದರೆ ಬಹಳ, ಸೊ ಮರಗಳು ಅಂತಕ್ಕಂಥದ್ದು ಬಹುವಚನ. ಲೈಕ್ವೈಸ್ ಅನ್ನ ಅಂತ ಬಂದರೆ ಏಕವಚನ, ಅದಕ್ಕೆ ಅಂದಿರು ಅಂತಕ್ಕಂಥ ಪ್ರತ್ಯಯ ಸೇರಿದಾಗ ಅನ್ನಂದಿರು ಆಗ್ತದೆ. ಅನ್ನಂದಿರು ಅಂದರೆ ಅನೇಕ ಅಥವಾ ಬಹಳ ಜನ ಆಗ್ತಾರೆ, ಅವಾಗ ಅದು ಬಹುವಚನ. ಅದೇ ರೀತಿಯಾಗಿ ರಾಣಿ, ಅರು ಪ್ರತ್ಯಯ ಸೇರಿಸಿದಾಗ ರಾಣಿಯರು ಅಂತ ಆಗಿದೆ. ಅದಕ್ಕೋಸ್ಕರ ಅರು, ಉ, ಗಳು ಇವೆಲ್ಲವೂ ಸೇರಿದಾಗ ಅದೇನಾಗ್ತದೆ, ನಮಗೆ ಬಹುವಚನವಾಗಿ ಪರಿವರ್ತನೆಯನ್ನು ಹೊಂದದ. ಸೊ ಇದಿಷ್ಟು ಲಿಂಗಗಳ ಬಗ್ಗೆ ಹಾಗೂ ವಚನಗಳ ಬಗ್ಗೆ ಆಯಿತು. ನೆಕ್ಸ್ಟ್ ಹೆಡ್ಡಿಂಗ್ is ವಾಕ್ಯಗಳು. ಯಾವ ರೀತಿಯಾಗಿ ರಚನೆಗಳಾಗ್ತಾವ ವಾಕ್ಯ ಅಂತ ನೋಡಿದರೆ, ಇವು ಬೇಸಿಕ್ ಯೂನಿಟ್ ಏನಪ್ಪ ಅಂದರೆ ಅದಕ್ಕೆ ಅಕ್ಷರ. ಅಕ್ಷರದಿಂದ ನಮಗೆ ಪದ ಸಿಗ್ತದೆ, ಪದಗಳ ಸಮೂಹ ಕೂಡ್ಕೊಂಡು ನಮಗೆ ವಾಕ್ಯ ಸಿಗ್ತದೆ. ಸೊ ವಾಕ್ಯ ಅಂದರೆ ಏನು? ಪದಗಳ ಸಮೂಹವೇ ವಾಕ್ಯ. ಬಟ್ ಏನಾಗಿರಬೇಕು, ಅವು ಅರ್ಥಪೂರ್ಣ ಪದಗಳಾಗಿರಬೇಕು ಅಂದಾಗ ಮಾತ್ರ. ಇಲ್ಲಿ ಎಕ್ಸಾಂಪಲ್ ನೋಡೋಣ. ಜಿಂಕೆ ಹುಲ್ಲನ್ನು ತಿಂದಿತ್ತು. ಎರಡನೇ ಪದ ಕೃಷ್ಣ ಧೇನುಕಾಸುರನನ್ನು ಕೊಂದ. ಈ ಎರಡು ವಾಕ್ಯಗಳನ್ನು ಗಮನಿಸಿ. ಸೊ ಇಲ್ಲಿ ಜಿಂಕೆ ಹುಲ್ಲನ್ನು ತಿಂದಿತ್ತು, ಈ ಮೂರು ಪದಗಳು ಇದ್ದಾಗ ಮಾತ್ರ ಇದು ಅರ್ಥಪೂರ್ಣವಾಗಿ ಕಂಡುಬರ್ತದೆ. ಸಪೋಸ್ ಇಲ್ಲಿ ಜಿಂಕೆ ಇಲ್ಲ ಅಂತ ಅನ್ಕೊಳ್ಳಿ, ಅವಾಗ ಏನಾಗ್ತದೆ? ಹುಲ್ಲನ್ನು ತಿಂದಿತ್ತು. ಸೊ ಕೇವಲ ಹುಲ್ಲನ್ನು ತಿಂದಿತ್ತು ಅಂತ ಹೇಳಿದರೆ ನಮ್ಗೆ ಏನಾದರೂ ಅರ್ಥ ಸಿಗ್ತದನ? ಇಲ್ಲ. ಏನು ಹುಲ್ಲು ತಿಂತು? ಜಿಂಕೆನ, ಎಮ್ಮೆನ, ಕತ್ತೆನ? ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ಅಲ್ಲಿ ಬಳಕೆ ಆಗಿರ್ತಕ್ಕಂಥ ಪದ ಆಗಲೇಬೇಕು. ಮಿಸ್ ಆದರೆ ಅದು ಅರ್ಥವನ್ನು ಕಳೆದುಕೊಳ್ತದೆ. ಅಥವಾ ಹುಲ್ಲನ್ನು ಇಲ್ಲ ಅಂದ್ಕೊಳ್ಳಿ ನೀವು, ಜಿಂಕೆ ತಿಂದಿತ್ತು, ಅವಾಗ ಸರಿ ಅನ್ಸುತ್ತೆ ಅದು? ಕೇವಲ ಜಿಂಕೆ ತಿಂದಿತ್ತು ಅಂತ ಓದಿದರೆ ಸೊ ಅವಾಗೂ ಕೂಡ ಸರಿ ಅನ್ಸಲ್ಲ. ಆವಾಗ ಹುಲ್ಲನ್ನು ಅಂತಕ್ಕಂಥ ಪದ ಮಿಸ್ ಆಗಿದೆ, ಅದು ಕೂಡ ಆ್ಯಡ್ ಆಗಬೇಕು ಅಂತ ತಿಳ್ಕೊಬೇಕು. ಅಥವಾ ತಿಂದಿತ್ತು ಅಂತ ಇಲ್ಲ ಅಂದ್ಕೊಳ್ಳಿ, ನಮಗೇನು ಉಳಿತಿದೆ? ಜಿಂಕೆ ಹುಲ್ಲನ್ನು. ಇಷ್ಟು ಹೇಳಿದರೆ ಮಾತ್ರ ನಮ್ಗೆ ಅರ್ಥ ಕಂಪ್ಲೀಟ್ ಆಗಿದೆ ಅಂತ ಗೊತ್ತಾಗ್ತದನ? ಇಲ್ಲ, ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಒಂದು ವಾಕ್ಯದಲ್ಲಿ ಯಾವ್ಯಾವ ಪದಗಳ ಅವಶ್ಯಕತೆ ಇದೆಯೋ ಅವೆಲ್ಲವೂ ಇದ್ದಾಗ ಮಾತ್ರ ಅದು ಪರಿಪೂರ್ಣ ವಾಕ್ಯ ಆಗ್ತದೆ. ಸೊ ಯಾವ್ಯಾವ ಪದಗಳಂದರೆ ಯಾವುದು? ಕರ್ತೃ, ಕರ್ಮ, ಕ್ರಿಯಾಪದ. ಸೊ ಯಾವುದೇ ಒಂದು ವಾಕ್ಯವನ್ನು ಗಮನಿಸಿದಾಗ ಈ ಮೂರು ಇರಲೇಬೇಕು: ಕರ್ತೃ, ಕರ್ಮ, ಕ್ರಿಯಾಪದ. ಕರ್ತೃ ಅಂದರೆ ಯಾರು? ಕರ್ತೃ ಅಂದರೆ ಆ್ಯಕ್ಷನನ್ನು ಯಾರು ಪರ್ಫಾರ್ಮ್ ಮಾಡ್ತಿರ್ತಾರಲ್ಲ ಅವರು ಕರ್ತೃ. ಯಾರಿಂದ ಒಂದು ಆ ಕಾರ್ಯ ಜರುಗ್ತಾ ಇರ್ತದಲ್ಲ ಅವರು ಕರ್ತೃ. ಕರ್ಮ ಅಂದರೆ ಯಾರ ಮೇಲೆ ಆ ಕಾರ್ಯ ಜರುಗ್ತಾ ಇರ್ತದ ಅದು ಕರ್ಮ. ಕ್ರಿಯಾಪದ ಅಂದ್ರೆ ಅವ್ರು ಮಾಡ್ತಕ್ಕಂಥ ಕ್ರಿಯೆ. ಫಾರ್ ಎಕ್ಸಾಂಪಲ್, ರಾಮನು ಹಣ್ಣನ್ನು ತಿಂದನು ಅಂತ ಇಟ್ಕೊಳ್ಳಿ. ರಾಮನು ಹಣ್ಣನ್ನು ತಿಂದನು. ಇಲ್ಲಿ ರಾಮನು ಅಂತಕ್ಕಂಥದ್ದೇನು? ಅವನಿಂದನೇ ಆರಂಭಗೊಳ್ತಕ್ಕಂಥದ್ದು, ಅದಕ್ಕೋಸ್ಕರ ಅದು ಕರ್ತೃ. Who started the work. Next ಕರ್ಮ ಅಂದರೆ ಏನು? ಹಣ್ಣನ್ನು. ಇಲ್ಲಿ ಹಣ್ಣನ್ನು ಯಾರ ಮೇಲೆ ಎಫೆಕ್ಟ್ ಆಗ್ತದೆ? ಹಣ್ಣಿನ ಮೇಲೆ ಎಫೆಕ್ಟ್ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಹಣ್ಣು ಅನ್ನೋದೇನು? ಕರ್ಮಪದ. ಕೊನೆಯದಾಗೇನು? ಕ್ರಿಯಾಪದ. ತಿಂದನು, ಅಲ್ಲಿ ಒಂದು ಕ್ರಿಯೆ ನಡೆದದ. ಯಾವ ಕ್ರಿಯೆ ನಡೆದದ? ತಿನ್ನುವ ಕ್ರಿಯೆ ನಡೆದದ, ಅದಕ್ಕೋಸ್ಕರ ಅದು ಕ್ರಿಯಾಪದ. ಸೊ ಈ ರೀತಿಯಾಗಿ ಯಾವುದೇ ಒಂದು ವಾಕ್ಯವನ್ನು ಗಮನಿಸಿದಾಗ ಈ ಮೂರು ಕ್ರಿಯೆಗಳು ಆಗಿರಲೇಬೇಕು: ಕರ್ತೃ, ಕರ್ಮ, ಕ್ರಿಯಾಪದ ಅಂದಾಗ ಮಾತ್ರ ಅದು ಅರ್ಥಪೂರ್ಣವಾಗಿರ್ತಕ್ಕಂಥ ಪದ ಆಗಿರ್ತದೆ. ಸೊ ಈ ಒಂದು ಪಾಠದಲ್ಲಿ ನಾವು ಏನೇನು ಅಧ್ಯಯನ ಮಾಡಿದ್ದೀವಿ? ಲಿಂಗಗಳ ಬಗ್ಗೆ, ವಚನಗಳ ಬಗ್ಗೆ, ಹಾಗೆ ಫ್ಯೂ ಬೇಸಿಕ್ ಪಾಯಿಂಟ್ಸ್ ಆಫ್ ವಾಕ್ಯಗಳ ಬಗ್ಗೆ.
ಸೊ ಇವಾಗ ನಾವು ಎಕ್ಸಾಂಪಲ್ಸನ್ನು ಸಾಲ್ವ್ ಮಾಡ್ತಾ ಹೋಗೋಣ, ಅದರಿಂದ ನಮಗೆ ಎಷ್ಟು ಅರ್ಥ ಆಗಿದೆ ಅಂತ ತಿಳಿದು ಬರ್ತದೆ. ಮೊದಲು ಏನು ಕೊಟ್ಟಿದ್ದಾರೆ ಪ್ರಶ್ನೆ, ಕೊಟ್ಟಿರುವ ಪದಗಳಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ ಮತ್ತು ನಪುಂಸಕಲಿಂಗಗಳನ್ನು ಗುರುತು ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ನಾನು ಯಾವುದರಿಂದ ಆರಂಭ ಮಾಡ್ತೇನೆ ಅಂದರೆ ಪುಲ್ಲಿಂಗದಿಂದ ಆರಂಭ ಮಾಡ್ತೀನಿ. ಈ ಕೊಟ್ಟಿರ್ತಕ್ಕಂಥ ಪದಗಳಲ್ಲಿ ಪುಲ್ಲಿಂಗ ಅಂತ ನನಗೆ ಮೊದಲು ಅನಿಸ್ತಕ್ಕಂಥದ್ದು ಯಾವುದಪ್ಪ ಅಂತ ನೋಡಿದರೆ ರಾಹುಲ್. ರಾಹುಲ್ ಅಂತಕ್ಕಂಥದ್ದು ಒಬ್ಬ ಹುಡುಗನ ಹೆಸರಾಗಿರ್ತದೆ. ಸೊ ಅದಕ್ಕೋಸ್ಕರ ಪುಲ್ಲಿಂಗ. ನೆಕ್ಸ್ಟ್ ರಾಜ, ಅದು ಕೂಡ ಪುಲ್ಲಿಂಗ. ಸ್ತ್ರೀಲಿಂಗ ಆಗಿದ್ರೆ ಏನಾಗ್ತಾ ಇತ್ತು ಅಲ್ಲಿ? ರಾಣಿ ಆಗ್ತಾ ಇತ್ತು, ರೈಟ್? ಸೊ ಇದು ಪುಲ್ಲಿಂಗ. ಮತ್ತು ಬೇರೆ ಏನು ಬರ್ತಾ ಇದೆ ಇಲ್ಲಿ? ತಂದೆ. ತಂದೆ ಅನ್ನೋದು ಕೂಡ ನಮಗೆ ಒಂದು ಗಂಡಸು ಅನ್ನೋದನ್ನು ರೀಪ್ರೆಸೆಂಟ್ ಮಾಡಲಿಕ್ಕೆ ಬಳಸ್ತಕ್ಕಂಥ ಪದ. ಸೊ ಅದಕ್ಕೋಸ್ಕರ ಅದು ಕೂಡ ಪುಲ್ಲಿಂಗ. ನೆಕ್ಸ್ಟ್ ಎರಡನೇ ಕೆಟಗರಿ ಹೋಗೋಣ. ಪುಲ್ಲಿಂಗದಲ್ಲಿ ಇವು ಮೂರೇ ಇರ್ತಕ್ಕಂಥದ್ದು. ಸ್ತ್ರೀಲಿಂಗಕ್ಕೆ ಹೋಗೋಣ. ಸ್ತ್ರೀಲಿಂಗದಲ್ಲಿ ಮೊದಲನೇ ಪದ ಯಾವುದಂದರೆ ಯಶೋಧರೆ. ಇದನ್ನು ಹೆಣ್ಣು ಮಕ್ಕಳ ಹೆಸರಾಗಿ ಬಳಸ್ತಾರೆ. ಸೊ ಅದು. ಎರಡನೇ ಪದ ಅಂಬಿಕೆ. ಓಕೆ, ಅಂಬಿಕೆ ಅನ್ನೋದು ಕೂಡ ಒಬ್ಬ ಮಹಿಳೆಗೆ ಬಳಸ್ತಕ್ಕಂಥ ಪದ. ಆಮೇಲೆ ಸತಿ. ಸತಿ ಅಂದರೆ ಏನು? ಹೆಂಡತಿ, ಅರ್ಧಾಂಗಿ, ಪತ್ನಿ. ಅಲ್ಲೂ ಕೂಡ ಹೆಣ್ಣು ಅನ್ನೋದು ರೀಪ್ರೆಸೆಂಟ್ ಆಗ್ತಾ ಇದೆ. ಅದನ್ನು ಹೊರತುಪಡಿಸಿದರೆ ಅಮ್ಮಾಜಿ, ಇದು ಕೂಡ ಸ್ತ್ರೀಲಿಂಗ. ಓಕೆ, ಇದಿಷ್ಟು ಸ್ತ್ರೀಲಿಂಗದ ಬಗ್ಗೆ ಆಯಿತು. ನೆಕ್ಸ್ಟ್ ಕೊನೆಗೆ ಉಳಿದಿರ್ತಕ್ಕಂಥದ್ದು ಯಾವುದು? ನಪುಂಸಕಲಿಂಗ. ನಪುಂಸಕಲಿಂಗಕ್ಕೆ ಯಾವ್ದು ನೋಡೋಣ? ಮೊದಲನೇದಾಗಿ ವಿಧಿ, ಇದು ನಪುಂಸಕಲಿಂಗ. ಎರಡನೇ ಪದ ಲೋಕ, ಇದು ಕೂಡ ನಪುಂಸಕ. ಇಲ್ಲಿ ಗಂಡು ಹೆಣ್ಣು ಅಂತ ನಮಗೆ ಡಿಫ್ರೆನ್ಷಿಯೇಟ್ ಮಾಡಲಿಕ್ಕೆ ಅವಕಾಶನೇ ಇರೋದಿಲ್ಲ. ನೆಕ್ಸ್ಟ್ ಅರಮನೆ, ಇದಂತೂ ಈಸಿಲಿ ಗೊತ್ತಾಗ್ತದೆ, ಜೀವ ಇಲ್ಲ, ಸೊ ಅದಕ್ಕೋಸ್ಕರ ನಪುಂಸಕ. ನಂತರ ಸನ್ಯಾಸ, ಇಲ್ಲೂ ಕೂಡ ಗಂಡು ಹೆಣ್ಣು ಅಂತ ಹೇಳೋಕ್ಕಾಗಲ್ಲ. ಆಮೇಲೆ ಅರಮನೆ, ಓಕೆ, ಅದು ಕವರ್ ಆಯ್ತು ಅರಮನೆ. ಹುಲಿ, ಇದು ಕೂಡ ನಪುಂಸಕ. ಕನಸು, ಇದು ಕೂಡ ನಪುಂಸಕ. ಸೊ ಈ ರೀತಿಯಾಗಿ ನಾವು ಡಿಫ್ರೆನ್ಷಿಯೇಟ್ ಮಾಡಬೇಕು. ಇಲ್ಲೊಂದು ಪದ ಉಳಿದಿದೆ, ಬಿಟ್ಟುಬಿಟ್ಟಿದ್ದೆ, ಸಖಿ. ಸಖಿ ಅಂದರೆ ಏನು? ಮಹಿಳೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಅದು ಕೂಡ ಸ್ತ್ರೀಲಿಂಗ. ಹೋಪ್ ನಿಮಗೆ ಇದೆಲ್ಲ ಕ್ಲಿಯರ್ ಆಯಿತು. ಮುಂದಿನ ಒಂದು ಕ್ವಶನ್ ಕ್ಯಾಟಗರಿ ಯಾವುದಪ್ಪ ಅಂತ ನೋಡಿದರೆ ಬಹುವಚನದ ರೂಪವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸಿಂಪಲ್ ಆಗಿರ್ತಕ್ಕಂಥದ್ದು. ನಾನು ಪದದ ಬಹುವಚನ ನಾವು, ಇಂಗ್ಲೀಷಲ್ಲಿ I, V ಅಂದರೆ ನಾವು. ಎರಡನೇ ಪದ ಏನು ಕೊಟ್ಟಿದ್ದಾರೆ? ಅಮ್ಮ, ಅಮ್ಮಂದಿರು. ಸೊ ನಾನು ಆವಾಗಲೇ ಹೇಳಿದ್ದೀನಿ ನಾನು ದಿರು ಅಂತ ಬರ್ತದ ಅಂತ ಹೇಳ್ಬಿಟ್ಟು ಬಹುವಚನ ಆಗಬೇಕಾಗಿತ್ತಂದರೆ. ಕಿರಿಯ, ಕಿರಿಯರು. ರಾಜ, ರಾಜರು. ನನ್ನ, ನನ್ನ ಅಲ್ಲೇನಾಗ್ತದ? ನಮ್ಮ ಅಂತ ಬಳಕೆ ಮಾಡಿದಾಗ ಬಹುವಚನ ಆಗ್ತದ. ಲೋಕ, ಲೋಕಗಳು. ಬಾಲಕ, ಬಾಲಕರು. ನೀನು, ನೀವು.
ತಾತ ತಾತಂದಿರು, ತಾತಂದಿರು. ಸ್ವರ, ಸ್ವರಕ್ಕೆ ಗಳು ಸೇರಿದಾಗ ಸ್ವರಗಳು. ದೇವ, ಅದಕ್ಕೆ ರು ಸೇರಿದಾಗ ದೇವರು. ತಾಯಿ ತಾಯಂದಿರು. ಮಗು, ಮಗುಗೇನಾಗ್ತದ? ರೈಟ್, ಮಕ್ಕಳು. ಸೊ ಇದು ಇಂಪಾರ್ಟೆಂಟ್. ಮಗು ಅಂತಕ್ಕಂಥದ್ದು ಮಕ್ಕಳು ಆಗ್ತದೆ ಬಹುವಚನ ರೂಪವನ್ನು ತಾಳಿದಾಗ. ಸೊ ಇದಿಷ್ಟು ಬಹುವಚನದ ರೂಪಗಳ ಬಗ್ಗೆ ಆಯಿತು. ನೆಕ್ಸ್ಟ್ ಕ್ವಶನ್ ಕ್ಯಾಟಗರಿ ಬಂದುಬಿಟ್ಟು ನಮ್ಮ ಈ ವಾಕ್ಯಗಳ ಬಗ್ಗೆ, ಅಂದರೆ ಕರ್ತೃಪದ, ಕರ್ಮಪದ, ಕ್ರಿಯಾಪದ ಯಾವುದಂತ ಸೆಗ್ರಿಗೇಟ್ ಮಾಡಬೇಕು ಕೊಟ್ಟಿರ್ತಕ್ಕಂಥ ಪದಗಳಲ್ಲಿ. ರೈಟ್, ಒಂದನೇದೇನದ? ಅಮ್ಮ ಅನ್ನನನ್ನು ಕರೆಯುವನು. ನೆಕ್ಸ್ಟ್ ಕ್ವಶನ್ ಕ್ಯಾಟಗರಿ ಏನಪ್ಪ ಅಂದರೆ ಕೊಟ್ಟಿರುವ ವಾಕ್ಯಗಳಲ್ಲಿರುವ ಕರ್ಮ, ಕ್ರಿಯೆ ಹಾಗೂ ಕರ್ತೃಗಳನ್ನು ಆರಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ವಾಕ್ಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳು. ಮೊದಲನೇ ವಾಕ್ಯ ಏನಿದೆ? ಅಮ್ಮ ಅನ್ನನನ್ನು ಕರೆಯುವೇನು. ಅಮ್ಮ ಅನ್ನನನ್ನು ಕರೆಯುವೇನು. ಇಲ್ಲಿ ಯಾರು ಸ್ಟಾರ್ಟ್ ಮಾಡ್ತಾರಲ್ಲ ಅವರು ಕರ್ತೃ. ಸೊ ಯಾರಾಗ್ತಾರೆ ಇಲ್ಲಿ? ಅಮ್ಮ, ಇಲ್ಲಿಂದ ಆರಂಭಗೊಂಡಿರ್ತಕ್ಕಂಥದ್ದು. ನೆಕ್ಸ್ಟ್ ಯಾರ ಮೇಲೆ ಎಫೆಕ್ಟ್ ಆಗ್ತಾ ಇದೆ? ಅದು ಕರ್ಮ, ಅನ್ನನ ಮೇಲೆ. ಸೊ ಅನ್ನನನ್ನು ಅಂತಕ್ಕಂಥದ್ದು ಕರ್ಮಪದ. ಕೊನೆಯದಾಗಿ ಕ್ರಿಯೆ ಆಗಿರೋದನ್ನು ಏನು ಹೇಳಿ ಕರಿತೀವಿ ನಾವು? ಕ್ರಿಯಾಪದ ಅಂತೇಳಿ ಕರಿತೀವಿ. ಇಲ್ಲಿ ಯಾವ ಕ್ರಿಯೆಯಾಗಿದೆ? ಕರೆಯುವ ಕ್ರಿಯೆಯಾಗಿದೆ. ಸೊ ಕರೆಯುವನು ಅನ್ನತಕ್ಕಂಥದ್ದು ಕ್ರಿಯಾಪದ. ನೆಕ್ಸ್ಟ್ ಪದ, ಸನ್ಯಾಸವನ್ನು ಕೊಂಡು ಪತಿಯನ್ನು ಸೇರುವೆನು. ಸನ್ಯಾಸವನ್ನು ಕೊಂಡು ಪತಿಯನ್ನು ಸೇರುವೆನು. ಸೊ ಇಲ್ಲಿ ಇಲ್ಲಿ ಎರಡನೇ ಪದ ಸನ್ಯಾಸವನ್ನು ಕೊಂಡು ಪತಿಯನ್ನು ಸೇರುವೆನು. ಸೊ ಕರ್ತೃ ಅಂತ ಬಂದರೆ ಸನ್ಯಾಸವನ್ನು ಕರ್ಮ, ಪತಿಯನ್ನು ಸೇರುವೆನು ಕ್ರಿಯೆಯಾಗಿದೆ. ಸೊ ಕ್ರಿಯಾಪದ. ಕೊನೆಯದಾಗಿ ಬರ್ತಕ್ಕಂಥದ್ದು ಸಿದ್ಧಾರ್ಥನ ಸಿದ್ಧಾರ್ಥನು ಕರೆಯನ್ನು ಕೇಳಿಸಿಕೊಳ್ಳಲಿಲ್ಲ. ಕೊನೆಯದಾಗಿ ಬರ್ತಕ್ಕಂಥದ್ದು ಸಿದ್ಧಾರ್ಥನು ಕರೆಯನ್ನು ಕೇಳಿಸಿಕೊಳ್ಳಲಿಲ್ಲ. ಇಲ್ಲಿ ಕರ್ತೃ ಯಾರಿಂದ ಆರಂಭಗೊಂಡಿದೆ? ಸಿದ್ಧಾರ್ಥನಿಂದ ಆರಂಭಗೊಂಡಿದೆ. ಅದಕ್ಕೆ ಇದು ಕರ್ತೃ ಆಗ್ತದೆ. ಯಾರ ಮೇಲೆ ಎಫೆಕ್ಟ್ ಆಗ್ತಾ ಇದೆ? ಕರೆಯನ್ನು. ಸೊ ಅದಕ್ಕೋಸ್ಕರ ಇದು ಕರ್ಮ. ಕೊನೆಯದಾಗಿ ಏನಾಗ್ತಾ ಇದೆ? ಕ್ರಿಯೆ ಕೇಳಿಸಿಕೊಳ್ಳಲಿಲ್ಲ ಅಂತಕ್ಕಂಥ, ಅಂದರೆ ಕೇಳಿಸದೇ ಇರತಕ್ಕಂಥ ಕ್ರಿಯೆ ಆಗ್ತಾ ಇದೆ. ಅದಕ್ಕೋಸ್ಕರ ಇದು ಕ್ರಿಯಾಪದ. ಸಿದ್ಧಾರ್ಥನು ಕರ್ಮ, ಕರೆಯನ್ನು. ಸೊ ಮೂರನೇ ಮೂರನೇ ವಾಕ್ಯ ಸಿದ್ಧಾರ್ಥನು ಕರೆಯನ್ನು ಕೇಳಿಸಿಕೊಳ್ಳಲಿಲ್ಲ ಅಂತ ಇದೆ. ಸೊ ಇಲ್ಲಿ ಕರ್ತೃ ಸಿದ್ಧಾರ್ಥನು, ಯಾಕಂದರೆ ಅವನಿಂದನ ಆರಂಭಗೊಂಡಿರ್ತಕ್ಕಂಥದ್ದು. ನೆಕ್ಸ್ಟ್ ಯಾರ ಮೇಲೆ ಎಫೆಕ್ಟ್ ಆಗ್ತಾ ಇದೆ? ಕರೆ. ಸೊ ಕರೆ ಅನ್ನುವಂತಕ್ಕಂಥದ್ದು ಕರ್ಮಪದ. ಕ್ರಿಯೆ ಏನು ನಡೀತಾ ಇದೆ? ಕೇಳಿಸಿಕೊಳ್ಳಲಿಲ್ಲ ಅಂತಕ್ಕಂಥ ಕ್ರಿಯೆ ನಡೀತಾ ಇದೆ. ಅದಕ್ಕೋಸ್ಕರ ಇದು ಕ್ರಿಯಾಪದ. ರೈಟ್. ಸೊ ಯಾರು ಆರಂಭ ಮಾಡ್ತಾರ? ಕರ್ತೃ. ಏನು ಎಫೆಕ್ಟ್ ಆಗಿರ್ತದೆ ಅದು ಕರ್ಮ, ಅಲ್ಲಾಗಿರ್ತಕ್ಕಂಥ ಕ್ರಿಯೆ ಕ್ರಿಯಾಪದ. ಸೊ ಈ ರೀತಿಯಾಗಿ ಒಂದು ವಾಕ್ಯದಲ್ಲಿ ಈ ಮೂರು ಇದ್ದಾಗ ಮಾತ್ರ ಅದು ಅರ್ಥಪೂರ್ಣವಾಗಿ ಕಂಡುಬರ್ತದೆ. ಸೊ ಇದಾಗಿತ್ತು ನಮ್ಮ ಯಶೋಧರಿ ಪಾಠದ ಹಿಂದುಗಡಿನ ವ್ಯಾಕರಣ. Hope you enjoyed the class. Thank you so much.